2025 ಕಳೆದೇ ಹೋಯಿತು, 2026 ಶುರು ಆಗೇ ಬಿಡ್ತು. ಈ 2025ರಿಂದ 26ರ ಈ ವರ್ಷದಲ್ಲಿ, ಕಳೆದ ವರ್ಷದಲ್ಲಿ ನಾವು ಅನುಭವಿಸಿದಂತಹ ಕಷ್ಟ ನೋವುಗಳಿಗೆ ಲೆಕ್ಕನೇ ಇಲ್ಲ, ಅಷ್ಟು ಇದೆ. ಶುರುನಲ್ಲಿ ಒಂದು ಬಿಸ್ನೆಸ್ನ ಶುರು ಮಾಡಿದೆ, ಬಿಸ್ನೆಸ್ ಲಾಸ್ ಆಯಿತು, ಮರಳಿ ಗೂಡಿಗೆ ಮತ್ತೆ. ಅದಾದಮೇಲೆ ಮಕ್ಕಳ ಎಜುಕೇಷನು, ಮಕ್ಕಳನ್ನ ಒಂದು ಒಳ್ಳೆ ಕಡೆ ಓದಿಸ್ಬೇಕು ಅಂತ ಹೇಳಿ ಒಂದು ಒಳ್ಳೆ ಕಾಲೇಜಿಗೆ, ಒಂದು ಒಳ್ಳೆ ಸ್ಕೂಲ್ಗೆ ಸೇರಿಸೋದು. ಜೀವನ ಪೂರ್ತಿ ಇದೆ ಅಲ್ವಾ, ಜೀವನ ಪೂರ್ತಿ ನಡೆಯೋದೇ ಬರೀ ಮಕ್ಕಳು, ಮನೆ, ತಂದೆ ತಾಯಿ, ಗಂಡ, ಬಿಸ್ನೆಸ್, ವ್ಯವಹಾರ. ಅದಾದಮೇಲೆ ಜಮೀನು ಮಾಡೋದಕ್ಕೆ ಶುರು ಮಾಡಿದೆ. ಜಮೀನು ಮಾಡಿದ್ವಿ, ಜಮೀನಲ್ಲಿ ಜೋಳ ಹಾಕಿದ್ವಿ, ತುಂಬ ಕಷ್ಟಪಟ್ವಿ. ಎಲ್ಲನೂ ಹಿಂಗೇನೆ ಕಷ್ಟದ ಮೇಲೆ ಕಷ್ಟಗಳು ಬರ್ತಾನೇ ಇತ್ತು. ಮತ್ತೆ ವಾಪಸ್ ನಾವು ಹೆಂಗೆ ಅಂತಂದರೆ, ಒಂದು ಗಿಡ ನೀರಿಲ್ದಲೇ ಒಣಗೋಯ್ತು, ಮತ್ತೆ ನೀರು ಹಾಕಿದ ತಕ್ಷಣನೇ ಮತ್ತೆ ಚಿಗುರೊಡೀತು. ಆ ರೀತಿ ಜೀವನ ನಡೀತಾನೇ ಇತ್ತು. 2025ರಲ್ಲಿ ಕಷ್ಟಗಳೇ ಜಾಸ್ತಿ. 2025ರಲ್ಲಿ ಅದೇನು ಅಂತ ದೇವರ ಹತ್ರ ನಾನು ಬೇಡ್ಕೊಂಡಿದ್ದೆ, ನನಗಂತೂ ಗೊತ್ತಿಲ್ಲ. ಯುಗಾದಿನಲ್ಲಿ ನಮ್ಮ ಹೊಸ ವರ್ಷ ಶುರುವಾಗತ್ತೆ. ನಾನು ಆದಷ್ಟು ಯಾವಾಗಲೂ ಭಗವಂತನಲ್ಲಿ ಬೇಡ್ಕೊಳ್ಳೋದೊಂದೇ, ಭಗವಂತ ಕಹಿನ ಕಡಿಮೆ ಮಾಡು, ಸಿಹಿನ ಜಾಸ್ತಿ ಕೊಡು ಅಂತ. ಆದರೆ ಭಗವಂತನ ಆಟ ಬಲ್ಲವ್ರು ಯಾರು? ಕಹಿ ಕೊಟ್ಟೇ ಬಿಡ್ತಾನೆ. ನನಗೆ ನನ್ನ ತಮ್ಮನ 2025ರಲ್ಲಿ ಕಳ್ಕೊಂಡ್ವಿ, ಅದನ್ನು ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ಲೈಫ್ ಟೈಮ್ ನಾನು ಮರೆಯೋಲ್ಲ, ಲೈಫ್ ಟೈಮ್ ಮರೆಯೋಲ್ಲ. ಏನೋ ಒಂಥರ ಅದು, ಇನ್ನೂ ನೀನು ಎಂಥ ಖುಷಿ ಕೊಟ್ರು ಆ ನನ್ನ ತಮ್ಮನ ನೋವು ನಮ್ಮಿಂದ ಅಳಿಸೋದಕ್ಕೆ ಆಗೋದೇ ಇಲ್ಲ. ಹೀಗೆ ಮುಂದುವರಿತಾ ಇತ್ತು, ಮುಂದುವರಿತಾ ಇತ್ತು, ಕಷ್ಟ ಸುಖಗಳು ನಡೀತಾನೇ ಇದ್ವು. ಆ ಸುಖಗಳಿಗಿಂತ ಜಾಸ್ತಿ ಕಷ್ಟದ ದಿನಗಳು ಬರ್ತಾನೇ ಇದ್ವು. ಆದರೆ ನಾವು ಯಾವತ್ತೂ ಈ ಕಷ್ಟದ ದಿನಗಳು ಬಂತು ಅಂತ ಅಂದಾಗ ಕೈ ಕಟ್ಟಿ ಕೂತ್ಬಿಟ್ರೆ ಕಷ್ಟದ ದಿನಗಳನ್ನ ಪಾರ್ ಮಾಡ್ಕೊಳ್ಳೋದು ಹೇಗೆ? ಜೀವನದಲ್ಲಿ ಯಾವಾಗ್ಲೂ ಅಷ್ಟೇನೆ, ಕಷ್ಟ ಅಂತ ಬಂದಾಗ ಐಡ್ಲಾಗಿ ಯಾವತ್ತೂ ಕೂರಬಾರ್ದು. ಆಗತ್ತೆ ಯಾವಾಗ್ಲೂ ಸರಿಸಮಾನವಾಗಿ ಇದ್ಬಿಟ್ರೆ, ಫಾರ್ ಎಕ್ಸಾಂಪಲ್ ಒಂದು ಗಾಡಿ ಹೋಗ್ತಾ ಇರುತ್ತೆ, ಸರಿಸಮಾನವಾದ ರಸ್ತೆ ಇದ್ಬಿಟ್ರೆ ಸ್ಪೀಡ್ ಕಂಟ್ರೋಲ್ ಮಾಡೋದಕ್ಕೆ ಆಗೋದೇ ಇಲ್ಲ. ಅವಾಗ ಇನ್ನೂ ಆಕ್ಸಿಡೆಂಟ್ಸ್ಗಳು ಜಾಸ್ತಿ ಆಗತ್ತೆ. ಯಾವಾಗ ಅದರಲ್ಲಿ ಹಂಸು ಗುಂಡಿಗಳಿರುತ್ತೋ ನಾವು ಸ್ಪೀಡ್ನ ಕಂಟ್ರೋಲ್ ಮಾಡ್ತೀವಿ, ಆಕ್ಸಿಡೆಂಟ್ಸ್ಗಳು ಕಡಿಮೆ ಆಗತ್ತೆ. ಭಗವಂತ ಆ ಆಕ್ಸಿಡೆಂಟ್ಸ್ಗಳು ಕಡಿಮೆ ಆಗಲಿ ಅಂತಲೇ ಅದರಲ್ಲಿ ಬ್ರೇಕ್ ಅನ್ನೋದನ್ನು ಒಂದೊಂದು ಕೊಟ್ಟಿರ್ತಾನೆ. ಹೀಗೆ ನಮ್ಮ ಲೈಫಲ್ಲೂ ತುಂಬ ಬ್ರೇಕ್ಗಳನ್ನ ಕೊಟ್ಟಿದ್ದಾನೆ ಭಗವಂತ. ತುಂಬ ಕಷ್ಟದ ದಿನಗಳೇ ಸಾವಿರಾರು, ಲಾಸ್ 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 ಲಾಸ್, ಎಲ್ಲದರಲ್ಲೂ ಬರೀ ನಾನು ನಷ್ಟನೇ ಅನುಭವಿಸ್ತಾ ಬಂದೆ. ಇರಲಿ, ಪರವಾಗಿಲ್ಲ, ಎಂಥ ನಷ್ಟನೇ ಆಗಲಿ, ಎಂಥ ಕಷ್ಟನೇ ಬರಲಿ, ಅದರಿಂದ ಮತ್ತೆ ಚಿಗುರೊಡೆದು ಅದ್ರ ಮೇಲಕ್ಕೆ ಬರಲೇಬೇಕು. ಆ ಶಕ್ತಿನ ಭಗವಂತ ಕೊಡಲೇಬೇಕು, ಕೊಟ್ಟೇ ಕೊಡ್ತಾನೆ. ಕೊನೆಗೆ ನಮ್ಮನ್ನು, ನಮ್ಮ ಇಷ್ಟು ಕಷ್ಟ ನೋವುಗಳ ಮಧ್ಯೆ ನಮ್ಮನ್ನು ಕಾಯುವಂತಹ ಏಕೈಕ ವ್ಯಕ್ತಿ ಯಾರು? ವ್ಯಕ್ತಿಯಲ್ಲ, ಶಕ್ತಿ. ಅದು ಆ ಭಗವಂತ ಮಾತ್ರ. ನಾವು ಎಂಥ ಕಷ್ಟ ನೋವುಗಳಲ್ಲಿ ಇದ್ರೂ ಭಗವಂತನ ಪ್ರಾರ್ಥನೆ ಮಾತ್ರ ಯಾವತ್ತೂ ಬಿಡಬಾರ್ದು. ಭಕ್ತಿ, ಶ್ರದ್ಧೆ, ನೀತಿ, ನಿಯತ್ತು, ನ್ಯಾಯ, ಧರ್ಮ ಯಾರಲ್ಲಿರುತ್ತೋ ಅವರಲ್ಲೇ ದೇವರಿರ್ತಾರೆ. ಭಗವಂತ ಖಂಡಿತ ಅವರನ್ನು ಕೈ ಬಿಡೋಲ್ಲ. ಆ ನಂಬಿಕೆ ನನಗಿದೆ. ಸಾವಿರಾರು ಕಷ್ಟ ನೋವುಗಳನ್ನ ನಾನು ಎದುರಿಸಿದ್ದೀನಿ, ಅದರಿಂದ ಎದ್ದು ಬರ್ತಾ ಇದ್ದೀನಿ. ಅದೇನೇ ಆಗಿರಲಿ, ನನ್ನ ಮನೆ, ನನ್ನ ಮಕ್ಕಳು, ನನ್ನ ಗಂಡ, ನನ್ನ ತಂದೆ ತಾಯಿ ಯಾವಾಗಲೂ ಖುಷಿಯಾಗಿರಲಿ ಅನ್ನೋದಷ್ಟೇ ನನ್ನ ಇಂಟೆನ್ಷನ್ನು. ಅದು ಬಿಟ್ಟರೆ ಬೇರೆ ಇನ್ನೇನು ಪ್ರಪಂಚನೇ ಇಲ್ಲ ನಮಗೆ. ನಾವೆಲ್ಲರೂ ಹಾಗೇನೆ ಅಲ್ವಾ? ನಾವು ಹೌಸ್ ವೈಫ್ಗಳಾಗಿರ್ತೀವಿ. ಒಂದು ಸರಿ ತಂದೆ ತಾಯಿ ಮನೆಯಿಂದ ಮದುವೆ ಆಗಿ ಆಚೆಗೆ ಬಂದಿದ ತಕ್ಷಣವೇ ನಮ್ಮ ಪ್ರಪಂಚನೇ ನಮ್ಮ ಸಂಸಾರ ಆಗೋಗತ್ತೆ. ಅದು ಬಿಟ್ಟು ಬೇರೆ ಇನ್ನೇನೂ ಬರೋಲ್ಲ. ಈ 2025ರಲ್ಲಿ ನಾನು ಇಷ್ಟೆಲ್ಲ ನೋವು ಅನುಭವಿಸಿದ್ರು, ಇಷ್ಟೆಲ್ಲ ಕಷ್ಟ ಅನುಭವಿಸಿದ್ರು ಪರವಾಗಿಲ್ಲ, ಮುಂದಿನ ಬರುವಂತಹ 2026 ಆದ್ರೂ ನನಗೆ ನೆಮ್ಮದಿ ಕೊಡಲಿ, ಒಳ್ಳೇದು ಮಾಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಆ್ಯಂಡ್ ನನಗಿಂತನೂ ನನಗೆ ಯಾವಾಗಲೂ ನಾವು ನ್ಯೂಸ್ ನೋಡಬೇಕಾದ್ರೆ ಈ 2025ರಲ್ಲಿ ಆದಂತಹ ಸಾವು ನೋವುಗಳನ್ನ ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ಅದೇನು ಒಂದಾ ಎರಡ, 2025 ಯಾವಾಗ ಮುಗಿಯುತ್ತೋ ಅಂತ ನಾನು ಎಣಿಸ್ತಾ ಇದ್ದೆ. ಅಂತೂ ಕೊನೆಗೆ 2025 ಮುಗ್ದೇ ಹೋಯಿತು. ಎಷ್ಟು ಜನರ ಮನೇಲಿ ಸಾವು ನೋವುಗಳಾಯಿತು. ಯಾರಿಗೂ ಇನ್ನು ಮುಂದೆ 2026ರಲ್ಲಿ ಹೀಗೆ ಆಗದೇ ಇರಲಿ. ಭಗವಂತ ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ. ನಿಮಗೆಲ್ರಿಗೂ ಹೊಸ ವರ್ಷ ಹೊಸತನ್ನ ತರಲಿ, ಕಂಡ ಕನಸೆಲ್ಲ ನನಸಾಗಲಿ. ಇನ್ನು ನಮಗೆ ಹಿಂದೂಗಳಿಗೆ ಯುಗಾದಿ ಹಬ್ಬನೇ ಹೊಸ ವರ್ಷ. ಯುಗಾದಿ ಹಬ್ಬ ಬರೋವರೆಗೂ ನಿಮ್ಮ ಜೀವನ ಸರಾಗವಾಗಿ ಸುಗಮವಾಗಿ ನಡೀತಾ ಇರಲಿ. ಯುಗಾದಿ ಹಬ್ಬ ಬಂದ ಮೇಲೆ ಕಹಿಯೆಲ್ಲ ಕಡಿಮೆ ಆಗಲಿ, ಸಿಹಿಯೆಲ್ಲ ಜಾಸ್ತಿ ಆಗಲಿ. ಭಗವಂತ ಎಲ್ಲರನ್ನೂ ಕಾಪಾಡಲಿ ಅಂತ ನಾನು ಈ ಮೂಲಕ ನನ್ನ 2026ರನ್ನು ಬರಮಾಡ್ಕೋತಾ ಇದ್ದೀನಿ. ಈ 2025ರಲ್ಲಿ ನಾನು ಅನುಭವಿಸಿದಂತಹ ಕಷ್ಟ ನೋವುಗಳು ಒಂದ ಎರಡ, ಎಂತೆಂಥ ಕೆಟ್ಟ ಕೆಟ್ಟ ಮಾತುಗಳನ್ನ ಕೇಳಿದ್ದೀನಿ, ಕೆಟ್ಟ ದಿನಗಳನ್ನ ನೋಡಿದ್ದೀನಿ, ಬಿಸ್ನೆಸ್ಸಲ್ಲಿ ಲಾಸ್ಗಳನ್ನ ಅನುಭವಿಸಿದ್ದೀನಿ, ನನ್ನ ತಮ್ಮನ್ನ ಕಳ್ಕೊಂಡಿದ್ದೀನಿ. ಅದರ ಮಧ್ಯದಲ್ಲಿ ಒಳ್ಳೆಯದನ್ನು ಆಗಿದೆ, ಇಲ್ಲ ಅಂತ ಇಲ್ಲ. ಯಾಕೆ ಅಂದರೆ ಭಗವಂತ 99 ಭಾಗ ಕೆಟ್ಟದನ್ನು ಮಾಡಿದ್ರು ಒಂದು ಭಾಗನಾದ್ರೂ ಭಗವಂತ ನಮ್ಮನ್ನು ಕಾಯ್ದೇ ಕಾಯ್ತಾನೆ. ಕೊನೆಗುಳಿಯೋದು ಆ ಶಕ್ತಿ ಮಾತ್ರ. ನೀವು ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ, ಆದಷ್ಟು ಎಲ್ಲರಿಗೂ ಒಳ್ಳೆಯದಾಗಲಿ. ಈ 2026 ನಿಮ್ಮ ಜೀವನದಲ್ಲಿ ಖುಷಿಯನ್ನು ತರಲಿ. Thank you so much. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯಮಾಡಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Happy new year.